ಬಾಂಬ್ ಹಾಕಿ ಹೀಗಂತ ಒಬ್ಬ ಮುಖ್ಯಮಂತ್ರಿನೇ ಹೇಳಿದ್ರೆ ಹೇಗಿರತ್ತೆ? ಎರಡು ಸಮುದಾಯಗಳ ನಡುವೆ ಘರ್ಷಣೆ ಉಂಟಾದಾಗ ಬಾಂಬ್ ಬಳಸಿ ಅಂತ ಮುಖ್ಯಮಂತ್ರಿನೇ ಪೊಲೀಸರಿಗೆ ಹೇಳಿದ್ರೆ ಅಲ್ಲಿ ಪರಿಸ್ಥಿತಿ ಸುಧಾರಿಸೋದು ಹೇಗೆ? ಬಾಂಬ್ ಬಳಸೋಕೆ ಆದೇಶ ಕೊಟ್ಟಿದ್ರ ಹಿಂಸಾಗ್ರಸ್ತ Manipur ದ ಸಿಎಂ ಬೀರೇಂದ್ರ ಸಿಂಗ್? ಒಂದೂವರೆ ವರ್ಷ Manipur ಹೊತ್ತಿ ಉರಿಯುವಂತೆ ಮಾಡಿದ್ದ ಜನಾಂಗೀಯ ಸಂಘರ್ಷದ ಹಿಂದೆ ಮುಖ್ಯಮಂತ್ರಿ ಬೀರೇಂದ್ರ ಸಿಂಗ್ ಪ್ರಚೋದನೆ ಇದೆ ಅನ್ನೋ ಆರೋಪಗಳು ಕೇಳಿ ಬರ್ತಾನೆ ಇದ್ವು. ಈಗ ಬಯಲಾಗಿರುವ ಆಡಿಯೋ ಕ್ಲಿಪ್ ಒಂದು ಆ ಕರಾಳ ಸತ್ಯವನ್ನ ಸಾಬೀತುಪಡಿಸ್ತಾ ಇದೆಯಾ? ಹಿಂಸಾಚಾರದಲ್ಲಿ ಬಾಂಬ್ ಬಳಸೋಕೆ ಸ್ವತಃ ಮುಖ್ಯಮಂತ್ರಿನೇ ಹೇಳಿದ್ರ? ತಾನು ಸಿಎಂ ಹುದ್ದೆಯಲ್ಲಿರೋದನ್ನು ಮರೆತು ತನ್ನದೇ ರಾಜ್ಯದ ಕುಕಿ ಸಮುದಾಯದ ವಿರುದ್ಧ ಹಿಂಸಾಚಾರಕ್ಕೆ ಸ್ವತಃ ನಿಂತು ಬಿಟ್ಟಿದ್ರ ಬೀರೇನ್ ಸಿಂಗ್? Manipur ದಲ್ಲಿ ಕುಕಿ ಮತ್ತು ಮೈತೇಯಿ ಸಮುದಾಯಗಳ ನಡುವಿನ ಜನಾಂಗೀಯ ಹಿಂಸಾಚಾರವನ್ನ ಪ್ರಚೋದಿಸುವಲ್ಲಿ ಮುಖ್ಯಮಂತ್ರಿ ಬೀರೇನ್ ಸಿಂಗ್ ನೇರ ಪಾತ್ರವಿದೆ ಅನ್ನೋ ಆರೋಪವನ್ನ ಪುಷ್ಟೀಕರಿಸುವಂತೆ ಆಡಿಯೋ ಕ್ಲಿಪ್ ಒಂದು ಸೋರಿಕೆಯಾಗಿದೆ. ದಿ ವೈರ್ಗೆ ಲಭ್ಯವಾಗಿರುವ ಈ ನಲವತ್ತೆಂಟು ನಿಮಿಷಗಳ ಕ್ಲಿಪ್ನಲ್ಲಿ ಕೇಂದ್ರ ಗೃಹ ಸಚಿವ ಅಮಿತ್ ಶಾ ಆದೇಶದ ಹೊರತಾಗಿನೂ ಹಿಂಸಾತ್ಮಕ ಕಾರ್ಯಾಚರಣೆ ಪ್ರಾರಂಭ ಮಾಡಿದ್ದನ್ನ ಮತ್ತು ಬಾಂಬ್ಗಳನ್ನ ಬಳಸೋಕೆ ತಾನೇ ಹೇಳಿದ್ದನ್ನ ಬೀರೇನ್ ಸಿಂಗ್ ಚರ್ಚಿಸಿರೋದು ರೆಕಾರ್ಡ್ ಆಗಿದೆ ಅಂತ ವರದಿಗಳು ಹೇಳಿವೆ. ಇಬ್ಬರು ಕುಕಿ ಮಹಿಳೆಯರ ಮೇಲೆ ಅತ್ಯಾಚಾರ ನಡೆದ ಘಟನೆಗೆ ಸಂಬಂಧಿಸಿ ಫೋಟೋಗಳು ನಿಜ ಅಂತ ಸಿಂಗ್ ಒಪ್ಕೊಂಡ್ರು ಅತ್ಯಾಚಾರ ನಡೆದಿರೋದಕ್ಕೆ ಪುರಾವೆ ಕೇಳಿರುವುದು ಕೂಡ ಆಡಿಯೋದಲ್ಲಿದೆ. ಆದ್ರೆ Manipur ಸರ್ಕಾರ ಇದು ಸಿಎಂ ಆಡಿಯೋ ಅನ್ನೋದರ ಕುರಿತ ಆರೋಪಗಳನ್ನ ತಳ್ಳಿ ಹಾಕಿದ್ದು, ಆಡಿಯೋ ಕ್ಲಿಪ್ ಅನ್ನ ಹಿಂಸೆ ಹೆಚ್ಚಿಸುವ ಉದ್ದೇಶದಿಂದ ಸೃಷ್ಟಿ ಮಾಡಲಾಗಿದೆ ಅಂತ ಹೇಳಿದೆ. Manipur ಸಿಎಂ ಬೀರೇನ್ ಸಿಂಗ್ ಇಂತಹ ಆಡಿಯೋ ಬಿಡುಗಡೆ ಮಾಡಿರುವುದು ದೇಶದ್ರೋಹದ ಕೆಲಸವಾಗಿದೆ ಅಂತ ಹೇಳಿದ್ದಾರೆ. ಈ ಆಡಿಯೋ ಸೋರಿಕೆ ಬೆನ್ನಲ್ಲೇ ಹತ್ತು ಕುಕಿ ಜೋ ಶಾಸಕರು ಆಗಸ್ಟ್ ಇಪ್ಪತ್ತೊಂದರಂದು ಹೇಳಿಕೆಯೊಂದನ್ನ ಬಿಡುಗಡೆ ಮಾಡಿದ್ದು, ಇದು Manipur ದ ಜನಾಂಗೀಯ ಸಂಘರ್ಷದಲ್ಲಿ ಬೀರೇನ್ ಸಿಂಗ್ ಪಾತ್ರದ ಕುರಿತು ಈವರೆಗೆ ಇದ್ದ ಅನುಮಾನವನ್ನ ಸಾಬೀತು ಮಾಡಿದೆ ಅಂತ ಹೇಳಿದ್ದಾರೆ. ಕೇಂದ್ರ ಸರ್ಕಾರ ರಚಿಸಿರುವ ತನಿಖಾ ಆಯೋಗ ತನ್ನ ತನಿಖೆಯನ್ನ ಚುರುಕುಗೊಳಿಸಬೇಕು ಮತ್ತು ತಪ್ಪಿತಸ್ಥರು ಅಂತ ಕಂಡು ಬಂದಲ್ಲಿ ಮುಖ್ಯಮಂತ್ರಿ ವಿರುದ್ಧ ಕಾನೂನು ಕ್ರಮ ಜರುಗಿಸಬೇಕು ಅಂತ ಕುಕಿ ಶಾಸಕರು ಒತ್ತಾಯಿಸಿದ್ದಾರೆ. ತನಿಖೆಯ ಮೇಲೆ ಪ್ರಭಾವ ಬೀರುವ ಸಾಧ್ಯತೆ ಇರೋದ್ರಿಂದ ಅದನ್ನ ತಡೆಯೋಕೆ ಬೀರೇನ್ ಸಿಂಗ್ ಅವರನ್ನ ಮುಖ್ಯಮಂತ್ರಿ ಹುದ್ದೆಯಿಂದ ಕೆಳಗಿಳಿಸಬೇಕು ಅಂತಾನೂ ಶಾಸಕರು ಒತ್ತಾಯಿಸಿದ್ದಾರೆ. ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ತಿಂಗಳಿಂದಲೂ ಹಿಂಸಾಚಾರ ನಡೀತಾ ಇದ್ದು, ಇನ್ನೂರಕ್ಕೂ ಹೆಚ್ಚು ಜೀವಗಳನ್ನ ಈ ಹಿಂಸಾಚಾರ ಬಲಿ ಪಡೆದಿದೆ. ಹಿಂಸಾಚಾರದ ತನಿಖೆಗಾಗಿ ಗೃಹ ಸಚಿವಾಲಯ ನೇಮಿಸಿರುವ ತನಿಖಾ ಆಯೋಗಕ್ಕೆ ಈ ಆಡಿಯೋ ರೆಕಾರ್ಡಿಂಗ್ ಸಲ್ಲಿಸಲಾಗಿದೆ ಅಂತ ವರದಿಗಳು ಹೇಳಿವೆ. ಆಡಿಯೋದಲ್ಲಿನ ಧ್ವನಿ ಸಿಎಂ ಬೀರೇನ್ ಸಿಂಗ್ ಅವರದ್ದು ಅಂತ ಹೇಳಲಾಗಿದ್ದು, ಅಮಿತ್ ಶಾ ಜೊತೆಗೆ ನಡೆದಿರುವ ಸಂಭಾಷಣೆ ಆಡಿಯೋ ಕ್ಲಿಪ್ನಲ್ಲಿ ದಾಖಲಾಗಿದೆ. ಕ್ಲಿಪ್ನಲ್ಲಿ ಇರುವಂತೆ ಬಾಂಬ್ಗಳ ಬಳಕೆಯನ್ನ ಅಮಿತ್ ಶಾ ಪ್ರಶ್ನಿಸ್ತಾರೆ. ಅದನ್ನ ನಿಲ್ಲಿಸೋಕೆ ಶಾ ಸೂಚಿಸಿರೋದು ಇದೆ. ಆಗ ಇನ್ ಮುಂದೆ ಬಾಂಬ್ ಬಳಸಬೇಡಿ ಅಂತ ಡಿಜಿಪಿಗೆ ಸಿಎಂ ಸೂಚಿಸ್ತಾರೆ. ಆದ್ರೆ ಅಮಿತ್ ಶಾ ಹೋದ ಬಳಿಕ ಬಾಂಬ್ಗಳನ್ನ ರಹಸ್ಯವಾಗಿ ಬಳಸೋದನ್ನ ಮುಂದುವರಿಸೋಕೆ ಸಿಂಗ್ ತನ್ನ ತಂಡಕ್ಕೆ ಹೇಳಿದ್ರು ಅನ್ನೋದು ಕ್ಲಿಪ್ನಲ್ಲಿ ಬಯಲಾಗಿದೆ. ಅದೇ ಕ್ಲಿಪ್ನಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ಮೂರರ ಮೇ ತಿಂಗಳಲ್ಲಿ ಇಬ್ಬರು ಕುಕಿ ಮಹಿಳೆಯರನ್ನ ಬೆತ್ತಲೆಯಾಗಿ ಮೆರವಣಿಗೆ ಮಾಡಿದ ಮತ್ತು ಸಾಮೂಹಿಕ ಅತ್ಯಾಚಾರ ಎಸಗಿರುವ ಘಟನೆಯ ಬಗ್ಗೆ ಸಿಂಗ್ ಅನುಮಾನ ವ್ಯಕ್ತಪಡಿಸಿದ್ದಾರೆ. ಮಹಿಳೆಯರ ಮೇಲೆ ಮೈತೇಯಿ ಸಮುದಾಯದವರು ಅತ್ಯಾಚಾರ ನಡೆಸಿದ್ರು ಅನ್ನೋದರ ಬದಲಾಗಿ ಅವರು ಮಹಿಳೆಯರನ್ನ ರಕ್ಷಿಸಿದ್ದಾಗಿ ಮೈತೇಯಿ ಸಮುದಾಯ ಹೇಳ್ಕೊಳ್ಬೇಕು ಅಂತ ಬೀರೇನ್ ಸಿಂಗ್ ಸೂಚಿಸಿರೋದು ಆಡಿಯೋದಲ್ಲಿದೆ ಅಂತ ವರದಿಗಳು ಹೇಳಿವೆ. ಸರ್ಕಾರದಲ್ಲಿ ಕುಕಿ ಸಮುದಾಯದ ಹೆಚ್ಚುತ್ತಿರುವ ಪ್ರಭಾವದ ಬಗ್ಗೆ ಬೀರೇನ್ ಸಿಂಗ್ ಹತಾಶೆಗೊಂಡಿದ್ದನ್ನು ಕೂಡ ಆಡಿಯೋ ಬಹಿರಂಗಪಡಿಸುತ್ತೆ. ಇದಕ್ಕಾಗಿ ಅವರ ವಿರುದ್ಧ ಕಾರ್ಯಾಚರಣೆ ಪ್ರಾರಂಭ ಮಾಡಿರುವುದು ಅಂತ ಬಿರೇನ್ ಸಿಂಗ್ ಹೇಳಿರೋದು ಆಡಿಯೋದಲ್ಲಿದೆ. ಹಿಂಸಾಚಾರದಲ್ಲಿ ಸಿಂಗ್ ಅವರ ಪಾತ್ರ ಮತ್ತು ಕೋಮು ಉದ್ವಿಗ್ನತೆಗೆ ಉತ್ತೇಜನ ನೀಡೋಕೆ ಅವರು ಸಾಮಾಜಿಕ ಮಾಧ್ಯಮವನ್ನ ಬಳಕೆ ಮಾಡಿದ್ರ ಬಗ್ಗೆ ಈಗ ಸೋರಿಕೆಯಾಗಿರುವ ಆಡಿಯೋ ಗಂಭೀರ ಕಳವಳವನ್ನ ಮೂಡಿಸಿದೆ. ಆದರೆ Manipur ಸರ್ಕಾರ ಮಾತ್ರ ಸೋರಿಕೆಯಾದ ಆಡಿಯೋ ಕ್ಲಿಪ್ ನೈಜವಲ್ಲ ಅಂತ ಹೇಳಿದ್ದು, ಮಾಡಿರುವ ಎಲ್ಲ ಆರೋಪಗಳನ್ನು ನಿರಾಕರಿಸಿದೆ.
ಸ್ವತಂತ್ರ ಪತ್ರಿಕೋದ್ಯಮ ಇಂದಿನ ತುರ್ತು. ಅದನ್ನ Vartha Bharati ಮಾಡ್ತಾ ಇದೆ. ನಮ್ಮ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡೋದ್ರ ಜೊತೆಗೆ ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಬೆಂಬಲಿಸಿ. ಹಾಗೆ ನಮ್ಮ ಕಾರ್ಯಕ್ರಮಗಳನ್ನ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಅದನ್ನ ಬೇರೆಯವರಿಗೂ ಕೂಡ ಶೇರ್ ಮಾಡಿ. ಹೀಗೆ ನೀವು ಮಾಡಿದಾಗ ನಮ್ಮ ಚಾನೆಲ್ ಮತ್ತಷ್ಟು ಜನರಿಗೆ ತಲುಪತ್ತೆ, ಆ ಮೂಲಕ ನಮಗೆ ಸಹಕಾರ ಆಗತ್ತೆ. ಇದು ನೀವು ಯಾವುದೇ ಖರ್ಚಿಲ್ಲದೆ ಮಾಡಬಹುದಾದ ಸಹಕಾರ. ಧನ್ಯವಾದ.